ಬಯಸಿದ್ರು. ಸೊ ಅದೇ ಆ ಕಾರಣದಿಂದ ನಮ್ಮ ಇಲ್ಕಲ್ನಲ್ಲಿ ಜಾಯ್ನ್ ಆಗಿದ್ದಾರೆ ಅವರು. ಆಮೇಲೆ ಡಾಕ್ಟರ್ ಹರ್ಷದ್ ಬಾಗ್ವಾನ್ ಅವರು ಕೂಡ ಮೂಲತಃ ಕಂದಗಲ್ ಮತ್ತು ನಮ್ಮ ಇಲ್ಕಲ್ದವರಾಗಿದ್ದಾರೆ. ಅವರು ಕೂಡ ಈ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ ಮತ್ತು ನಾವೆಲ್ಲರೂ ಕೂಡಿ ಈ ತಲಸೀಮಿಯಾ ಪೀಡಿತ ಮಕ್ಕಳು ಏನೇನು ಇದಾರಲ್ಲ ಅವರನ್ನು ಉಪಚಾರ ಮಾಡ್ತಾ ಇದ್ದೀವಿ. ಸೊ ಈಗ ಕಾರಣ ಈ ಮೀಟಿಂಗ್ ಕರೆದಿದ್ದ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವು ಈ ವಿಶ್ವದ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ತಲಸೀಮಿಯಾ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ.
ಸರ್, ಒಂದು ನಿಮಿಷ ರೀ.
ಇದಕ್ಕೆ ಕಾರಣ ಏನಂದರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಎರಡು ಸಾವಿರ ಹದಿನೈದು ಅಂದರೆ ಎಂಟು ಒಂಬತ್ತು ವರ್ಷದಿಂದ ನಾವು ಈ ತಲಸೀಮಿಯಾ ಮಕ್ಕಳ ಪರವಾಗಿ ಉಚಿತ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ಇಳಕಲ್ ಸುತ್ತಮುತ್ತಲಿನ ತಾಲೂಕಿನ ಮತ್ತು ಬಿಜಾಪುರ್, ಬಾಗಲಕೋಟೆ, ಗದಗ ಜಿಲ್ಲೆಯಲ್ಲಿ ಕೂಡ ತಲಸೀಮಿಯಾ ಮಕ್ಕಳಿದ್ದಾರೆ. ಅಂಥ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು ಇಪ್ಪತ್ತೈದು ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ ಎಂಟು ಒಂಬತ್ತು ವರ್ಷದಿಂದ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾಕೆ ಇವ್ರಿಗೆ ಮಾಡಬೇಕು ಉದ್ದೇಶ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರುವ ಈ ಮಕ್ಕಳಿನಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ. ಅವರಿಗೆ ಹದಿನೈದರಿಂದ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು. ಹ್ಞೂ ಎಲ್ಲಿ ಮಟ್ಟ ಅಂದರೆ ಅವರು ಲೈಫ್ ಇರೋ ತನಕ. ಈ ಕಾಯಿಲೆ ಸ್ಟಾರ್ಟ್ ಆಗೋದು ಎರಡು ಮೂರು ತಿಂಗಳಕ್ಕೆ ಚಾಲೂ ಆಗ್ತದೆ. ಎರಡು ಮೂರು ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲೂ ಆತಂದ್ರೆ ಅಲ್ಲಿಂದ ಹಿಡಿದು ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡಲೇಬೇಕು. ಅದೇ ಅವ್ರಿಗೆ ಲೈಫ್. ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ. ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ, ಸೈನ್ಸ್ ಸಾಕಷ್ಟು ಮುಂದುವರೆದಿದೆ. ಬಟ್ ಇಷ್ಟೆಲ್ಲ ಮುಂದುವರೆದ್ರೂ ಕೂಡ ರಕ್ತವನ್ನು ತಯಾರು ಮಾಡಲಿಕ್ಕೆ ಇನ್ನು ಮಟ್ಟ ಸಾಧ್ಯ ಆಗಿಲ್ಲ. ಸೊ ಅದಕ್ಕೇನಾಗ್ತದಂದ್ರೆ ರಕ್ತ ಯಾರ್ಯಾರ್ದು ಕೊಟ್ಟರೆ ಮಾತ್ರ ನಮಗೆ ರಕ್ತ ಸಿಗ್ತದೆ. ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನೂ ವಿನಂತಿ ಏನು ಮಾಡ್ತಾ ಇದ್ವಿ ಅಂದರೆ, ರಕ್ತ ತಯಾರು ಮಾಡೋಕ್ಕೆ ಆಗಂಗಿಲ್ಲ, ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ಥರ ವಿನಂತಿ ಮಾಡಿಕೊಂಡು ರಕ್ತದಾನ ಮಾಡ್ರಿ ಅಂತ ಕೇಳ್ತೀವಿ. ಯಾಕಂದರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಇರಲಿ ಸರ ನಾವು ಎಮರ್ಜೆನ್ಸಿ ಇದ್ದಾಗ ನಮ್ಗೆ ಕರಿ, ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ. ಒಪ್ಕೊತೀನಿ, ನೀವು ಹೇಳೋದು ಸರಿ ಅದೇ. ಬಟ್ ಇವರಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಮಕ್ಕಳಿದ್ದಾರೆ ಅಂದಮೇಲೆ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ಹಾಕ್ಬೇಕಂದ್ರೆ ನಮಗೆ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ. ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡ್ರಿ, ಬರ್ರಿ ಸರ್ ರಕ್ತ ಕೊಡ್ರಿ ಅಂತ ಕೇಳೋಕ್ಕಿಂತ ನಮ್ಮ ಈ ಪರಿಸ್ಥಿತಿನ ಬರಬಾರ್ದಂದ್ರೆ ಏನಾಗ್ತದ್ರೆ, ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ನಮಗೆ ಆ ಟೈಮ್ನಲ್ಲಿ ರಕ್ತ ಸಿಕ್ಬಿಡ್ತದೆ. ಇನ್ನೊಂದು ಲಾಸ್ಟ್ ಟೈಮ್ ಕೂಡ ಭಾಳ ಮಂದಿ ಹೇಳಿದ್ರು, ಇಲ್ರಿ ಸರ್ ನಾವು ನಮಗೆ ಹಿಂಗೆ ಕ್ಯಾಂಪ್ನಲ್ಲಿ ನಾವು ಕೊಡಂಗಿಲ್ಲ, ನಾವು ಎಮರ್ಜೆನ್ಸಿ ಬಂದ್ರೆ ಕೊಡ್ತೀವಿ. ಏನು ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನಲ್ಲಿ ಕೊಡುವಂಗೆ ಶಕ್ತಿಯಲ್ಲಿ ಇರ್ತಿರೋ ಇಲ್ಲೋ. ಕೆಲವು ನಮ್ಮನ್ನು ಕಾಯಿಲೆ ಕೂಡ ಇರ್ಬೋದು, ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ. ಸೊ ಇಂಥವೆಲ್ಲ ಆಗಬಾರ್ದು ಉದ್ದೇಶಕ್ಕೆ ನಾವು ರಕ್ತ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ನಲ್ಲಿ ಇತ್ತಂದರೆ ನಾವು ಆರಾಮಾಗಿ ಅವ್ರು ಕೂಡ ರಕ್ತ ಹಾಕ್ಬೋದು. ಯಾಕಂದ್ರೆ ಭಾಳ ಸಲ ನೋಡಕತ್ತೀವಿ ನಾವು, ಲಾಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಏನಾಗಿತ್ತಂದರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರಲಿಲ್ಲ. ಆಮೇಲೆ ಪ್ರತಿ ಸಲ ಇವರು ಮಕ್ಕಳು ಬರಬೇಕು ಬೆಳಗ್ಗೆ ಪಾಪ ತಮ್ಮ ಊರ್ಲಿಂದ, ಆಮೇಲೆ ಇಲ್ಲಿದವ್ರು ಇಲ್ರಿ, ಅವರು ಸುತ್ತಮುತ್ತ ಹಳ್ಳಿಲಿಂದ ಬರ್ತಾರೆ. ಅವರೆಲ್ಲ ತಮ್ಮ ಕೆಲಸಗಳನ್ನ ಬಿಟ್ಟು ಬರ್ತಾರೆ. ರಕ್ತ ಇಲ್ಲ ಮೇಲೆ ಅವ್ರಿಗೆ ಏನು ಅಂತೀವಿ, ಸರ್ ಇವತ್ತು ರಕ್ತ ಅರೇಂಜ್ ಆಗ್ತಾ ಇಲ್ಲ, ನಾಳೆ ಮತ್ತೆ ಬರ್ರಿ ಅಂತ ಹೇಳ್ತೀವಿ. ನಾಳೆ ಬರ್ತಾರೆ, ನಾಳೆ ಬರ್ತಾರೆ. So three two to three three days wait ಮಾಡ್ಬೇಕಾಗ್ತದೆ. ಅವ್ರು ತಮ್ಮೆಲ್ಲ ಕೆಲಸ ನೋಡ್ರಿ, ಒಂದ್ಸಲ ಕಾಯಿಲೆ ತಂದು ಯಾರಾದರೂ ಮಾಡ್ಬಿಡ್ತಾರೆ. ಅವರು ಅವ್ರ ಜೀವನದಲ್ಲಿ ಅವ್ರ ಒಂದು ಡೈರಿನಲ್ಲಿ ಬರ್ದೇ ಇಟ್ಬಿಡ್ತಾರೆ, ಹದಿನೈದು ದಿವ್ಸಕ್ಕೊಮ್ಮೆ ನಾವು ಆಸ್ಪತ್ರೆ ಕಾಣಬೇಕು. ಬರೀ ಮಗು ಅಲ್ರಿ, ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ. ಹ್ಞೂ ಕೆಲವೊಮ್ಮೆ ತಂದೆ ಏನೋ ಕೆಲಸ, ಅಜ್ಜ ಅಜ್ಜಿ ಬಂದಿರ್ತಾರೆ. ಸೊ ಅವ್ರನ್ನ ನಾವು ಹಿಂಗೆ ಅಡ್ಡಾಡ್ಸಕ್ಕೆ ಸ್ಟಾರ್ಟ್ ಮಾಡಿದರೆ ತೊಂದರೆ ನಮಗೂ ಬರ್ತದೆ. ಯಾಕಂದ್ರೆ ನಾವು ಕಣ್ಣಲ್ಲಿ ನೋಡಕತ್ತೀವಿ, ಜನರಿಗೆ ಇದು ಗೊತ್ತಿರಂಗಿಲ್ಲ. ಸೊ ಅವೆಲ್ಲ ಪ್ರಾಬ್ಲಮ್ ಆಗಬಾರ್ದು ಉದ್ದೇಶಕ್ಕೆ ಈ ಶಿಬಿರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ಮುಂದಿನ ಉದ್ದೇಶ ಏನಂದರೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಎವ್ರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ರಕ್ತ ಈಸಿ ಸಿಗ್ತದೆ ಅಂತೇಳಿ ಎಲ್ಲ ದಾನಿಗಳನ್ನು ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಅಂತೇಳಿ ತಮ್ಮನ್ನು ಕೇಳ್ತಾ ಇದ್ದೀನಿ. ಧನ್ಯವಾದಗಳು. ಇಲ್ಲಿಂದ ಸ್ಟಾರ್ಟ್ ಆಗಿತ್ತು, ಅವ್ರು ಕ್ರಮೇಣವಾಗಿ ಬೆಳ್ಕೊಂಡು ಬೆಳ್ಕೊಂತ ಇಪ್ಪತ್ತೈದು ಮಂದಿ ಆಗಿದ್ರು. ಇಪ್ಪತ್ತೈದು ಮಂದಿನಲ್ಲಿ ನಾವು ಈ ಫೌಂಡೇಶನ್ ವತಿಯಿಂದ ನಾಲ್ಕು ಮಂದಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ ಲಾಸ್ಟ್ ತ್ರೀ ಇಯರ್ಸ್ನಲ್ಲಿ. ಸೊ ಅವ್ರು ನಾಲ್ಕು ಆರಾಮಾಗಿ ಹೋಗಿದ್ದಾರೆ. ಈಗ ಅವ್ರಿಗೇನು ಮತ್ತೆ ರಕ್ತ ಹಾಕೋದು ಪರಿಸ್ಥಿತಿ ಬರಲಿಲ್ಲ. ಆ ನೆಕ್ಸ್ಟ್ ಇಪ್ಪತ್ತೊಂದರಲ್ಲಿ ಒಂದು ಮೂರು ಮಂದಿ ಥಲಸೇಮಿಯಾ ಕಾಂಪ್ಲಿಕೇಶನ್ಸ್ಲಿಂದ ಡೆತ್ ಆಗಿದ್ದಾರೆ ಸರ್. ಹ್ಞೂ ಕಾಂಪ್ಲಿಕೇಶನ್ದಾಗ ಒಂದು ರಕ್ತನ ಸಿಕ್ಕಿರಲಿಲ್ಲ, ಅಥವಾ ರಕ್ತ ಸಿಕ್ಕಿದ್ರೂ ಕೂಡ ಅವರಲ್ಲಿ ಆ ಕಾಯಿಲೆ ಗಂಭೀರತೆ ಜಾಸ್ತಿ ಇರೋದ್ರಿಂದ ಹೊಟ್ಟೆಲ್ಲ ಉಬ್ಕೊಂಡು ಹಾರ್ಟ್ ಫೇಲ್ಯೂರ್ ಆಗಿ ಫೇಲ್ ಆಗಿದೆ. ಸೊ ಅಟ್ ಪ್ರೆಸೆಂಟ್ ನಮ್ಮಲ್ಲಿ ಈಗ ಹತ್ತೊಂಬತ್ತು, ಲಾಸ್ಟ್ ಹದಿನೈದು ದಿವಸ ಮುಂಚೆ ಇನ್ನೆರಡು ಮತ್ತೆ ಜಾಯ್ನ್ ಆಗಿದೆ. ಸೊ ಇಪ್ಪತ್ತೊಂದು ಮಂದಿ ಮಕ್ಕಳು ಈಗ ಕರೆಕ್ಟಾಗಿ ಬರ್ತಾ ಇದ್ದಾರೆ.
Sir, bone marrow is only one solution sir?
ಹೌದು ಸರ್, ಓನ್ಲಿ ಸೊಲ್ಯೂಷನ್ ಅಂದ್ರೆ ಬೋನ್ ಮ್ಯಾರೋ. ಬಟ್ ಒಂದು ನೀವು ಹೇಳಿದ ಪಾಯಿಂಟ್ ಕರೆಕ್ಟ್ ಅದ ಸರ್. ನಮಗೆ ಈ ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ, ಕಾಯಿಲೆ ಯಾಕೆ ಬರ್ತದಂದ್ರೆ ತಂದೆ ಮತ್ತು ತಾಯಿನಲ್ಲಿ ನಾವು ತಲಸೆಮೆ ಅಂದರೆ ಮೂರು ಥರ ಬರ್ತದೆ, thalassemia major, thalassemia intermediate, thalassemia minor ಅಂತ ಹೇಳ್ತೀವಿ ಸರ್. ಇದು ಅನುವಂಶಿಕವಾಗಿ ಬರುವಂಥ ಕಾಯಿಲೆ, ಸ್ವಾಭಾವಿಕವಾಗಿ ಬರಂಗಿಲ್ಲ. ಈಗ ಒಂದು ಮಗುಗೆ ರಕ್ತ ವರ್ಗಣೆ ಯಾವಾಗಲೂ ಇಪ್ಪ ಹದಿನೈದು ಇಪ್ಪತ್ತು ದಿವಸ ಯಾರಿಗೆ ಬರ್ತದೆ ಅಂದರೆ ತಲಸೆಮೆ ಮೇಜರ್ ಕಾಯಿಲೆ ಇತ್ತಂದ್ರೆ ಮಾತ್ರ ಅವರಿಗೆ ನಾವು ಈ ಬ್ಲಡ್ ಕಂಟಿನ್ಯೂಸ್ ಹಚ್ಚಬೇಕಾಗ್ತದೆ. ಇಂಟರ್ಮೀಡಿಯೇಟ್ ಇತ್ತು ಅಂತ ತಿಳ್ಕೊರಿ, ಅಂದ್ರೆ ಗಂಭೀರ ಕಾಯಿಲೆ ಗಂಭೀರತೆ ಕಡಿಮೆ ಇರ್ತದೆ. ಕಡಿಮೆ ಇತ್ತಂದ್ರೆ ಹೆಂಗೆ ಅವರಿಗೆ ವರ್ಷಕ್ಕೊಮ್ಮೆ ಅಥವಾ ಮೂರು ವರ್ಷಕ್ಕೊಮ್ಮೆ ಯಾವಾಗೊಮ್ಮೆ ಹಚ್ಚಬಹುದು. ಅವ್ರದ್ದು ಈ ಹಿಮೋಗ್ಲೋಬಿನ್ ಯಾವಾಗೂ ಒಂಬತ್ತು ಹತ್ತಕ್ಕಿಂತ ದಾಟಂಗಿಲ್ಲ, ಬಟ್ ಅದರಿಂದ ಅವ್ರಿಗೆ ಜಾಸ್ತಿ ತೊಂದರೆನೂ ಆಗಿರಂಗಿಲ್ಲ. ಇನ್ನು ಮೈನರ್ ಏನು ಇರ್ತದಲ್ರಿ, ಮೈನರ್ನಲ್ಲಿ ಆ ಕಾಯಿಲೆಯ ಜೀನ್ ಇರ್ತದೆ, ಆದ್ರೆ ಅದರದ್ದು ಪರಿಣಾಮ ಅವ್ರಿಗೆ ಏನೂ ಆಗೋದಿಲ್ಲ. ಸೊ ಈಗ ತಲಸಿಮೆ ಮೇಜರ್ ಹುಟ್ಟಬೇಕು ಅಂದರೆ ತಾಯಿ ಮತ್ತು ತಂದೆನಲ್ಲಿ ಮೈನರ್ ಜೀನ್ ಇದ್ದೇ ಇರ್ತದೆ.
ತಲಸೀಮಿಯಾ ಅಂದ್ರೆ ತಾಯಿಗಿನಲ್ಲಿ ತಲಸೀಮಿಯಾ ಮೈನರ್ ಇದೆ, ತಂದೆನಲ್ಲಿ ಕೂಡ ತಲಸೀಮಿಯಾ ಮೈನರ್ ಇತ್ತು ಅಂದರೆ ಪ್ರತಿ ಪ್ರೆಗ್ನೆನ್ಸಿನಲ್ಲಿ ಇಪ್ಪತ್ತೈದು ಪ್ರತಿಶತ ಅವರಿಗೆ ತಲಸೀಮಿಯಾ ಮೇಜರ್ ಮಗು ಹುಟ್ಟುವ ಚಾನ್ಸ್ ಇದೆ ಎವ್ರಿ ಪ್ರೆಗ್ನೆನ್ಸಿನಲ್ಲಿ. ಈಗ ಹತ್ತು ಸಲ ಪ್ರೆಗ್ನೆನ್ಸಿ ಆದರೂ ಕೂಡ ಹತ್ತು ಪ್ರೆಗ್ನೆನ್ಸಿನಲ್ಲಿ twenty five percent thalassemia major ಹುಟ್ಟಬಹುದು, ಟ್ವೆಂಟಿ ಫೈವ್ ಪರ್ಸೆಂಟ್ ನಾರ್ಮಲ್ ಮಗು ಹುಟ್ಟಬಹುದು, ಫಿಫ್ಟಿ ಪರ್ಸೆಂಟ್ ಥಲಸೀಮಿಯಾ ಮೈನರ್ ಹುಟ್ಟಬಹುದು. ಇದು ಚಾನ್ಸ್. ಇದು ಈಗ ನಮ್ಮ ನಮ್ಮ ನಸೀಬ್ ಅದು ಯಾವ ಥರ ಹುಟ್ಟುತ್ತದೆ ಅಂತೇಳಿ. ಸೊ ಈ ಕಾಯಿಲೆನ ನಾವು ತಡೆಗಟ್ಟಬಹುದಂದ್ರೆ ಬೆಸ್ಟ್ ಅಂದರೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ ತಕ್ಷಣ ನಾವು H B A two level ಅಂತ ನೋಡ್ತೀವಿ. H B A two level suppose ತಾಯಿನಲ್ಲಿ ಫೋರ್ಕ್ಕಿಂತ ಮ್ಯಾಲಿತ್ತು ಅಂದರೆ ತಂದೆದು ಕೂಡ ನಾವು ಅದನ್ನು ತಲಸೀಮಿಯಾ ಚೆಕ್ ಮಾಡಬೇಕು, ಕೆರಿಯರ್ ಸ್ಟೇಟ್ ಅಂತ ಹೇಳ್ತೀವಿ. ತಂದೆಗೂ ಅದು ಕಾಯಿಲೆ ಇತ್ತಂದ್ರೆ ಮಗುನಲ್ಲಿ ನಾವು ತಲಸೀಮಿಯಾ ಮೇಜರ್ ಐತೆ ಅಂತ ಕಾಯಿಲೆ ನೋಡ್ಕೋಬೇಕು. ಅದು ಇತ್ತು ಅಂದ್ರೆ ಅಬಾರ್ಷನ್ ಮಾಡಿಸೋದು ಬೆಸ್ಟ್. ಅಂದರೆ ಯಾಕಂದರೆ ಅದು ಹುಟ್ಟಿತ್ತಂದ್ರೆ ಅದಕ್ಕೆ ದಾರಿನೇ ಇಲ್ಲ ರೀ. ಐದರ್ ನೀವು ಆಯುಷ್ ಪರಂತ ಇಪ್ಪತ್ತೈದು ಇಪ್ಪತ್ತೊಂದು ದಿವಸಕ್ಕೆ ಬ್ಲಡ್ ಹಚ್ಚಿರಿ ಅಥವಾ bone marrow transplant. But bone marrow transplant ಎಲ್ಲರ ಕೈಲಿ ಆಗಂಗಿಲ್ಲ. ಟ್ವೆಂಟಿ ಟು ತರ್ಟಿ ಲ್ಯಾಕ್ಸ್ ಒಂದು ಮಗು ಖರ್ಚಾಗ್ತದೆ. ಅದಕ್ಕೂ ಕೂಡ ಮ್ಯಾಚ್ಡ್ ಸಿಬ್ಲಿಂಗ್ ಬೇಕ್ರಿ. ಅಂದ್ರೆ ಅವ್ರು ಯಾವ್ದಾದ್ರು ಅಣ್ಣ ತಮ್ಮ ಆ ಕಾಯಿಲೆ ಇರಲಿಲ್ಲ ಅಂದ್ರೆ ಅವ್ರಿಗೆ ಬೋನ್ ಮ್ಯಾರೋ ಮ್ಯಾಚ್ ಆತಂದ್ರೆ ಅದಕ್ಕೆ ಮಾಡ್ಬೋದು.
Sir
ಅಲ್ಲ ಸರ್, ಈಗ ಬ್ಲಡ್ ಕ್ಯಾಂಪ್ ಮಾಡ್ತಾರಲ್ಲ, ಅದು ಎಷ್ಟು ದಿನ ಸಂಗ್ರಹ ಇಟ್ಕೋಬೋದು ನಿಮ್ಮಲ್ಲಿ?
ನಮ್ಮಲ್ಲಿ ನಾವು ಇಡ್ತಾ ಇಲ್ಲ ಸರ್. ಬ್ಲಡ್ ಬ್ಯಾಂಕ್ ಏನು ಬರ್ತದಲ್ಲ ಸರ್, ಅವರಲ್ಲಿ ಇಟ್ಟಿರ್ತಾರೆ. ಈಗ ಯಾಕಂದ್ರೆ ಅವರು ನಮಗೆ ಕಮಿಟ್ಮೆಂಟ್ ಏನಾದ್ರು ಕೊಟ್ಬಿಟ್ರೆ ನಾವು ತಲಸ್ಮೆ ಮಕ್ಕಳು ಟೋಟಲಿ ಫ್ರೀನೂ ಕೊಡ್ತಾರೆ ಸರ್ ಅವರು. ಅದಕ್ಕೇನು ಸಂಗ್ರಹಣ ಅಂದ್ರೆ ನಾವು ಬ್ಲಡ್ ಮಾಡಿದ್ರಂದ್ರೆ twenty eight to thirty days ಮಟ್ಟ ಇಟ್ಕೋಬೋದು ಸರ್. ಬಟ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಈಗ ಸಪೋಸ್ ಒಂದು ಏಳ್ನೂರು ಒನ್ನೂರು ಆತಂತ ನಮಗೆ ಅಷ್ಟೇ ರಿಕ್ವೈರ್ಮೆಂಟ್ ಇರ್ಲಿಕ್ಕಿಲ್ಲ. ಅವಾಗ ಏನು ಮಾಡ್ತಾರೆ, ಸುತ್ತಮುತ್ತ ಬ್ಲಡ್ ಕ್ಯಾಂಪ್ ಬ್ಲಡ್ ಬ್ಯಾಂಕ್ಸ್ ಏನಿರ್ತಾವಲ್ರಿ ಎಕ್ಸ್ಚೇಂಜ್ ಮಾಡ್ಕೊಂತಿರ್ತಾರೆ. ಸೊ ಅವಾಗ ಅವಶ್ಯಕತೆ ಬಿದ್ದಲ್ಲಿ ಅವರಲ್ಲಿ ರಿಪ್ಲೇಸ್ಮೆಂಟ್ ಆಗ್ತಿರ್ತಾವೆ ಸರ್ ಅದನ್ನು. ಸೊ ವೇಸ್ಟ್ ಆಗ್ಲಾರ್ದಂಗೆ ನೋಡ್ಕೊಂತಿರ್ತಾರೆ ಸರ್.
ಸರ್ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಖರ್ಚಾಗ್ತದೆ, ಬಡ್ವ್ರಿಗೆ ಅಂಕರ ಅದನ್ನು ಮಾಡೋಕ್ಕಾಗಲ್ಲ.
ಆಗಲ್ಲ ಸರ್.
ಸೊ ಅದಕ್ಕೆ ಇನ್ ಮೋಸ್ಟ್ ನನ್ಗೆ ನನ್ನ ನಾಲೆಜ್ ಪ್ರಕಾರ ಇನ್ಸೂರೆನ್ಸ್ನು ಏನೂ ಕವರ್ ಆಗಲಿಕ್ಕಿಲ್ಲ ಅಂತ ನನಗೆ ಅನ್ಸುತ್ತೆ.
ಸರ್ ಇಂಥವು ಕಾಯಿಲೆಗೆ ಇವು ಜೆನೆಟಿಕ್ ಡಿಸೀಸ್ಗೆ ಇನ್ಶೂರೆನ್ಸ್ ಕವರ್ ಮಾಡಂಗಿಲ್ಲ ಸರ್.
ಕವರ್ ಆಗಲ್ಲ, ಫೈನ್. ಸೊ ಯಾವುದೇ ಒಂದು ಮೇಜರ್ ಇರುವಂತಹ ಕಾಯಿಲೆಗಳಿಗೆ ಸರ್ಕಾರ ತನ್ನದೇ ಆದಂಥ, ಈ ಕ್ಯಾನ್ಸರ್ ಇದ್ದರೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಫ್ರೀ ಇದೆ, ಎಚ್ ಐ ವಿ ಪೇಷಂಟ್ಗಳಿಗೆ ಫ್ರೀ ಇದೆ. This is the major issue. ಯಾಕೆ ಗೌರ್ಮೆಂಟ್ ಲೆವೆಲಲ್ಲಿ ಫ್ರೀ ಮಾಡೋದಾಗಲಿ ಅಥವಾ ಸಬ್ಸಿಡಿ ಕೊಡೋದಾಗಲಿ ಅಥವಾ ಕಡಿಮೆ ದುಡ್ಡಿನಲ್ಲಿ ಮಾಡುವಂಥ ಪ್ರಯತ್ನಗಳನ್ನು ಯಾಕೆ ಮಾಡಲ್ಲ? ಯಾಕಂದ್ರೆ ಮೂವತ್ತ್ನಾಲ್ಕು ಲಕ್ಷ ಹೈಲಿ ಇಂಪಾಸಿಬಲ್.
ಸರ್ ಗೌರ್ಮೆಂಟ್ನಲ್ಲಿ ಕೂಡ ಇದು ಸ್ಕೀಮ್ ಬಗ್ಗೆ ಇದೆ ಸರ್. ಗೌರ್ಮೆಂಟ್ನಲ್ಲಿ ಅಂದಂಗೆ ಈಗ ಪ್ರತಿಯೊಂದು ಸ್ಟೇಟ್ ನಂತರ ಸಿ ಎಂ ಫಂಡ್ ಅಂತ ಹೇಳ್ತೀವಿ. ಸಿ ಎಂ ಫಂಡ್ ಅಂತ ಮೂರು ಲಕ್ಷ ಬರ್ತದೆ. ಪಿ ಎಂ ಫಂಡ್ ಇರ್ತದೆ, ಪಿ ಎಂ ಫಂಡ್ ಅಂತ ಐದು ಲಕ್ಷ ಬರ್ತದೆ ರೀ. ಬಟ್ ಇವು ಐದು ಲಕ್ಷ ಬರಬೇಕು ಅಂದ್ರೆ ಅವ್ರು ಅಡ್ಡಾಡ್ಕೊಂತಿರ್ಬೇಕು ರೀ, ಕಂಟಿನ್ಯೂಸ್ ಇದು ಮಾಡೋದಂದ್ರೆ ನಾವು ಲಾಸ್ಟ್ ಭಾಳ ಮಂದಿ ಟ್ರೈ ಮಾಡಕತ್ತೀವಿ ಸರ್. ಕೆಲವೊಮ್ಮೆ ಫಂಡ್ಸ್ ರೈಸ್ ರಿಲೀಸ್ ಆಗ್ತದೆ, ಬಟ್ ಅದರದಂಥ ತೊಂದರೆಗಳು ಭಾಳ ಇದಾವೆ. ನೀವು ಪ್ರತಿ ಸಲ ಹೋಗಿ ಅವ್ರ ಕೈ ಕಾಲು ಮುಗಿಬೇಕು, ಕೆಲವೊಮ್ಮೆ ಕೊಡ್ತಾರೆ, ಕೆಲವೊಮ್ಮೆ ಕೊಡಂಗಿಲ್ಲ. ಆ್ಯಕ್ಚುಲಿ ನಮೀಗ ಎಸ್ಪೆಷಲಿ ಎಸ್ ಸಿ ಎಸ್ ಟಿದವ್ರಿಗೆ ಇದು ತಲಸೀಮಿಯಾಗೆ ಟೋಟಲಿ ಫ್ರೀ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಂತ ಹೇಳಿ ಗೌರ್ಮೆಂಟ್ ಒಂದು ನಿರ್ದೇಶನ ಜಾರಿ ಮಾಡಿದ್ದಾರೆ. ಬಟ್ ಅವ್ರು ಏನು ಮಾಡ್ಯಾರ ಅಂದ್ರೆ ಜಯದೇವ್ ಹಾಸ್ಪಿಟಲ್ ಏನಿದೆ ಅಲ್ಲ ಸರ್, ಜಯದೇವ್ ಅಲ್ಲ ಕಿದ್ವಾಯಿ, ಕಿದ್ವಾಯಿ ಹಾಸ್ಪಿಟಲ್ ಮಾತ್ರ ಅದನ್ನು ಸೆಂಟರ್ ಇಟ್ಕೊಂಡಿದ್ದಾರೆ. ಬಟ್ ಕಿದ್ವಾಯಿ ಸೆಂಟರ್ನ ಇಟ್ಕೊಂಡಾರೆ, ಅಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡೋ ವೈದ್ಯರೇ ಇಲ್ಲ ರೀ.
ಸ್ಕೀಮ್ ಐತೆ, ವೈದ್ಯರಿಲ್ಲ.
ಗೌರ್ಮೆಂಟ್ ಏನು ಮಾಡ್ತಾರೆ, ಒಂದು ಒಂದು ಹಿಂಗೆ ಒಂದು ದಾರಿಯಲ್ಲಿ ತೋರಿಸ್ತಾರೆ ನಾವು ಮಾಡಾಕತ್ತೀವಿ ಅಂತೇಳಿ, ಇನ್ನೊಂದು ಕಡೆ ಮಾಡಕ್ಕೆ ವೈದ್ಯರೇ ಇರ್ಲಿಲ್ಲ ಮೇಲೆ ನೀವು ಮಾಡು ಮಾಡ್ಲಾರ್ದಂಗೆ ರೀ. ನೀವು ಫಂಡ್ಸ್ ರೈಸ್ ಮಾಡಕತ್ತೀರಿ, ಆದರೆ ಅವ್ರಿಗೆ ಕರೆಕ್ಟಾಗಿ ತಲುಪ್ತಾ ಇಲ್ಲ ಅಥವಾ ಕರೆಕ್ಟಾಗಿ ಆರ್ಗನೈಸ್ ಮಾಡ್ತಾ ಇಲ್ಲ. ಈಗ ಮಾಡಬೇಕು ಅಂದರೆ ಎಲ್ಲಿ ವೈದ್ಯರೆಲ್ಲ ಅಲ್ಲಿ ಮಾಡ್ಕೊಂಬಿಡ್ರಿ ಅಂದರೆ ಈಸಿ ಆಗ್ತದೆ. ನಾವು ಗೌರ್ಮೆಂಟ್ನಲ್ಲೂ ಕೂಡ ಇದನ್ನು ಕೇಳ್ತಾ ಇದ್ದೀವಿ, ಅಂದರೆ ಅಟ್ಲೀಸ್ಟ್ ಈ ಮಕ್ಕಳಿಗೆ ಏನಾದರೂ ಒಂದು ದಾರಿ ತೋರಿಸಿದ್ರೆ ಹೆಲ್ಪ್ ಆಗ್ತದೆ. ಅರ್ಲಿ ಸ್ಟೇಜ್ನಲ್ಲಿ ನೀವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿಬಿಟ್ರೆ ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರ್ತದೆ. ಇಲ್ಲೇನೇ ಒಂದು ಏಳು ಎಂಟು ವರ್ಷ ದಾಟಿ ನಂತರ ಮಾಡಕ್ಕೆ ಹೋತಂದ್ರೆ ಆಲ್ರೆಡಿ ಅವ್ರ ಸಲ ಭಾಳಷ್ಟು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಹೋಗಿರ್ತಾರೆ. ನೀವು ಇಮ್ಯಾಜಿನ್ ಮಾಡ್ಬೋದು, ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ವರ್ಷಕ್ಕೊಂದು ಏನಿಲ್ಲ ಅಂದ್ರೂ ಒಂದು ನಲ್ವತ್ತು ಸಲ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿರ್ತದೆ. ಒಂದು ಎಂಟು ವರ್ಷ ಬಂತಂದ್ರೆ ಮುನ್ನೂರು ನಾಲ್ಕುನೂರು ಸಲ ಅವ್ರು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿರ್ತಾರೆ ಸರ್. ಆ ಮುನ್ನೂರು ನಾಲ್ಕುನೂರು ಸಲ ರಿಯಾಕ್ಷನ್ಸ್ ಆಗೋ ಚಾನ್ಸಸ್ ಕೂಡ ಭಾಳ ಜಾಸ್ತಿ, ಕಾಂಪ್ಲಿಕೇಶನ್ಸ್ ಆಗ್ಬಿಡ್ತಾವೆ ಇದರಲ್ಲಿ. ಸೊ ಎಷ್ಟು ಜಲ್ದಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡುತ್ತೆ ಅಷ್ಟು ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರ್ತದೆ ಇದರಲ್ಲಿ.
ಇಪ್ಪತ್ತೊಂದು ಜನ ಅಂಕರು ಇಟ್ಕೊಂಡ್ರಿ ಸರ್. ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀರಿ. ಅಂದ್ರೆ ಒಂದು ಕನ್ಕ್ಲೂಷನ್ಗೆ ಅಂಕರು ಬರೋಕ್ಕಾಗಲ್ಲ. ಅವ್ರು ಎಲ್ಲಿವರೆಗೂ ನಿಮ್ಮ ಇದ್ರೊಳಗೆ ಇರ್ತಾರೆ, ಅದ್ರೊಳಗೆ ಹಾಕೊಂತ ಇರ್ಬೇಕಾಗ್ತೈತಿ.
ಹೌದು ಸರ್,
ದಾನಿಗಳು ಮುಂದೆ ಬಂದು ಮಾಡೇ ಮಾಡ್ತಾರೆ. ಸೊ ಇದಕ್ಕೆ ಫೈನಲ್ ಆಗಿ ಸೊಲ್ಯೂಷನ್ ಕಂಡುಹಿಡಿಯೋವರೆಗೂ ಇದು ಹಿಂಗೆ ಇರೋದು ಇದು.
Correct sir.
Sir, percentage of ಏನಿದೆ ಸರ್ ಭಾರತದಲ್ಲಿ?
ನಮ್ಮ ಕರ್ನಾಟಕನಲ್ಲಿ ಫಾರ್ಚುನೇಟ್ಲಿ ನಾವು ಇರುವಂಥ ಸ್ಟೇಟ್ನಲ್ಲಿ ಇದು ಪ್ರತಿಶತ ಸ್ವಲ್ಪ ಕಡಿಮೆ ಇದೆ ರೀ. ಐತಿ, ಅದು ನಾವು ಮಾಡ್ತಾ ಅಂತೇಳಿ ಹಿಂಗೆ ಮಕ್ಕಳು ಬರಕತ್ತಾರೆ, ಹಿಂಗೆ ಗೊತ್ತದ ಅಂತೇಳಿ. ನಾವು ಇದೇ ಒಂದು ಎಂಟು ವರ್ಷ ನಂತರ ನೋಡ್ಬೇಕಂದ್ರೆ ನೀವು ಸಿಂಪಲ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಏನಾಗ್ತದೆ ಅಂದ್ ಮಂದಿ ಬೆಳಗಾವ್ಗೆ ಬೆಂಗ್ಳೂರ್ಗೆ ಹೋಗಿ ಹೋಗಿ ಅಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ಸ್ಕೊಂಡು ಬರೋ ಅಂದ್ರೆ ಈಗ ಇಲ್ಲಿ ಆಗೈತೆ ಅಂತ ಹೇಳಿ ಇಲ್ಲಿ ಬರಕತ್ತಾರೆ. ಇಲ್ಲಾರ ಇದರಲ್ಲಿ ಪ್ರತಿ ಇವರಿಗೆ ಇಪ್ಪತ್ತೈದು ಜನ ಈಗ ನಿಯರ್ ಬೆಂಗಳೂರು ಬೆಳಗಾವ್ಗೆ ಹೋಗ್ಬೇಕ್ರಿ, ಇಲ್ಲೆಲ್ಲ ಬೆಂಗ್ಳೂರ್ಗೆ ಹೋಗ್ಬೇಕು. ಹಾಂ, ಬಟ್ ಅದಾವ್ರಿ ಸರ್ ಕೇಸಸ್ ಇಲ್ಲ ಅಂತಲ್ಲ. ಮೆಡಿಕಲ್ ಕಾಲೇಜಸ್ನಲ್ಲಿ ಕೂಡ ಒಂದು ಹತ್ತು ಹದಿನೈದು ಇಲ್ಲಿ ಬಾಗಲಕೋಟೆನಲ್ಲಿ ಹೋಗ್ತಾರೆ. ನಮ್ಮಲ್ಲಿ ಒಂದು ಇಪ್ಪತ್ತೊಂದು ಮಂದಿ ಮಕ್ಕಳಿದ್ದಾರೆ, ಇಲ್ಲಿ ಬಿಜಾಪುರ್ನಲ್ಲಿ ಇದ್ದಾರೆ. ಬಟ್ ಮ್ಯಾಕ್ಸಿಮಮ್ ನಾವು ನೋಡೋದು ಬೆಳಗಾವ್ನಲ್ಲಿ ಇದ್ದಾರೆ ಸರ್.
ಫೈವ್ ಪರ್ಸೆಂಟ್.
ಆದ್ರೆ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಇರುವಂಥ ಕಾಯಿಲೆ ಒಂದು ಗುಜರಾತ್, ಛತ್ತೀಸ್ಗಢ, ಪಂಜಾಬ್ ರೀ, ಅಲ್ಲಿ ಇವು ಜಾಸ್ತಿ ಇದಾವೆ. ಪ್ರತಿ ವರ್ಷ ನಮ್ಮ ಭಾರತ ಸ್ಟ್ಯಾಟಿಸ್ಟಿಕ್ ನೋಡಿದಂದ್ರೆ ಎರಡು ಸಾವಿರದಿಂದ ಐದು ಸಾವಿರ ಮಂದಿ ತಲಸೀಮಿಯಾ ಮೇಜರ್ ಆಗಿ ಮಕ್ಕಳು ಹುಟ್ಟುತ್ತವೆ ಸರ್.
ಈ ನಮ್ಮ ಭಾಗದವ್ರು ಎಷ್ಟು ಜನ ಅದಾರ?
ಹ್ಞೂ.
ನಾವು ಈಗ ನೋಡಕತ್ತ ಸುತ್ತ ನಮ್ಮ ಕಡೆ ಈಗ ಗದಗ್ಲಿಂತ ರೋಣ ತಾಲೂಕ್ಲಿಂದ ಬರ್ತಾರೆ ಸರ್, ಕುಷ್ಟಗಿಲಿಂತ ಬರಕತ್ತಾರ, ಆಮೇಲೆ ಮುದ್ದೇಬಿಹಾಳಿಂತ ಒಂದು ಇಬ್ಬರು ಮಂದಿ ಇದ್ದಾರೆ ಸರ್.
ಲಿಂಗಸೂರು.
ಬಾಗಲಕೋಟೆನಲ್ಲಿ ನಾವು ನೋಡೋದು ಒಂದು ಹದಿನೈದು ಮಂದಿ, ಅಂದರೆ ಟೋಟಲ್ ಒಂದು ಇಪ್ಪತ್ತೊಂದು ಮಂದಿ ಮಕ್ಕಳು ಅದಾರೆ ಸರ್.
ಟು.
ತ್ರೀ.
मार नाम मंजुनाथ राठोड, मार छोरीर नाम दिव्या राठोड. ಏನ್ ತಲಸಿಮಿ ರೋಗಾಚ ಏನ್ ಲೋಯ್ ಜಾರಿच ಮಿನಾರ್ ಮಿನಾ ದೋಯ್ तो कत्ती मळरी कोणती तम ಹೆಚ್ಚಿನ ಮಾಣಸ ತಾನೆ ಏನ್ ಲೋಯ್ ಹದಿನಾರನೇ ತಾರೀಕು ದಿನ ಗೊತ್ತ ಆಮೇಲೆ ಠೀಕ್. ಹಾಂ, ಮಿನಾರ್ ಮಿನಾರ್ ಲೋಯ್ ಧೂಣ್ಣ ಗೊತ್ತ ಕತ್ತಿ ಕೊಂತಿ ದವಾಖಾನೆ ಹಳಿ ಕೆರೆಚ ತಮ್ಸೆಚ್ಚ ದಿನ ಗೊತ್ತ ಠೀಕ್. ಲೋಯ್ ಮಿನಾರ್ ಮಿನಾರ್ ಠೀಕ್ जावचं देखो तो मान करो ಹದಿನಾರನೇ ತಾರೀಖೆ
ದವಾಖಾನೆ.
ದವಾಖಾನೆ ಮಹೇಶ್ವರಿ ದವಾಖಾನೆ ನಾನು ದಿನ ಗೊತ್ತ ಠೀಕ್. ಚಾಪ್ರ ಏರ್ ಸರಿ ಚಾಪ್ರ ಡಗ್ಲಾಯ್ಚ ಒಂದನೇ ಲೋಯ್ ಮಡ್ರೆ ಕೊಂತಿ ಕತ್ತಿ. ಹಾಂ, ದವಾಖಾನೆ ಹಳೆ ಕೆರೆಚ ಕಾಯಂ ಕರೆಚ ಹ್ಞೂ ಹದಿನಾರನೇ ತಾರೀಕಿನ ಮಹೇಶ್ವರಿ ದವಾಖಾನೆ ನಾನು ಲೋಯ್ ದಿನ ಚಚಾಪ್ರ ಡಗ್ಲಾಯ್ ಮಾಣಸ್ ಬಂಚ.
ನಮ್ಮ ಹೆಸರು ಬಂದು ಹನುಮಂತ ವಡ್ರ ಅಂತೇಳಿ, ನನ್ನ ಮಗ ಹೇಮಂತ್ ವಡ್ರ ಅಂತೇಳಿ. ನಾವು ಪ್ರತಿ ಹದಿನೈದು ದಿನ ಒಂದು ಇಪ್ಪತ್ತು ದಿನಕ್ಕೆ ಬಂದು ನನ್ನ ಮಗ ತಲ್ಸ್ಮಿ ತಲಸೇಮಿಯ ಕಾಯಿಲೆಯಿಂದ ಬಳಲ್ತಾ ಇದ್ದಾನೆ. ಆದ ಕಾರಣ ಪ್ರತಿ ಇಪ್ಪತ್ತೊಂದರಿಂದ ಹದಿನೈದು ದಿನಕ್ಕೆ ಬಂದು ಬ್ಲಡ್ಡನ್ನು ಹಾಕ್ಸ್ಕೊಂಡು ಹೋಗ್ತಾ ಇದ್ವಿ. ಆ ರಕ್ತವನ್ನು ತಯಾರು ಮಾಡೋಕೆ ಆಗ್ತಾ ಇಲ್ಲ. ದಯವಿಟ್ಟು ರಕ್ತವನ್ನು ಯಾರು ದಾನವಾಗಿ ನೀಡ್ತಾರಲ್ಲ ಅಂಥ ದಾನಿಗಳು ಸ್ವಯಂ ಪ್ರೇರಣವಾಗಿ ಇದೇ ಹದಿನಾರನೇ ತಾರೀಕು ಮಹೇಶ್ವರ ದವಾಖಾನೆಯಲ್ಲಿ ಬಂದು ತಮ್ಮ ಸ್ವಪ್ರೇರಣೆಯಿಂದ ರಕ್ತವನ್ನು ದಾನ ಮಾಡಬೇಕು. ಅದೇ ಕಾರಣ ನಾವು ತಲಸೇಮಿಯಿಂದ ಹುಟ್ಟಿದಂಥ ಮಗುವಿನ ತಂದೆ ತಾಯಿಗಳು ನಾವು. ಆದ ಕಾರಣ ಇಂಥ ಮಕ್ಕಳನ್ನ ಬದುಕಿಸ್ಬೇಕಾದ್ರೆ ನಿಮ್ಮ ರಕ್ತದಾನ ಶ್ರೇಷ್ಠ. ಆದ ಕಾರಣ ರಕ್ತದಾನ ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿ ಕೇಳ್ಕೊಂತೀವಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಮೂಲಕ ತಮಗೆ ವಿನಂತಿಸಿಕೊಳ್ಳೋದೇನೆಂದರೆ, ನನ್ನ ಹೆಸರು ಮಹಮೂದ್ ಖಾಜಿ, ನನ್ನ ಮಗನ ಹೆಸರು ಇನಾಯತ್ ಖಾಜಿ, ನಮ್ಮೂರು ಹನುಮಸಾಗರ. ನನ್ನ ಮಗ ಥೆಲೆಸೀಮಿಯಾ ರೋಗದಿಂದ ಬಳಲುತ್ತಿದ್ದಾನೆ. ಹುಟ್ಟಿದ ಎಂಟು ತಿಂಗಳಿಂದ ಇಲ್ಲಿವರೆಗೆ, ಅಂದರೆ ಅವನಿಗೆ ಎಂಟು ವರ್ಷದ ಆರು ತಿಂಗಳಾಗಿದೆ. ಇಲ್ಲಿವರೆಗೆ ಕೂಡ ಅವನಿಗೆ ಪ್ರತಿ ತಿಂಗಳ ಪ್ರತಿ ಇಪ್ಪತ್ತೊಂದು ದಿನಕ್ಕೆ ರಕ್ತ ಹಾಕಿಸ್ತಾ ಬರ್ತಾ ಇದ್ದೀವಿ. ಆ ರಕ್ತದ ಅವಶ್ಯಕತೆಯನ್ನು ತಾವೆಲ್ಲ ಕೊಟ್ಟ ದಾನಿಗಳಿಂದ ಇಲ್ಲಿವರೆಗೂ ಅವನು ಬದುಕಿದ್ದಾನೆ. ಮುಂದೆ ಬದುಕಬೇಕಂದ್ರೆ ನೀವೆಲ್ಲ ರಕ್ತ ಕೊಡ್ತಕ್ಕಂಥದ್ದು ಅವಶ್ಯಕತೆ ಅದ. ಆ ರಕ್ತ ಕೊಡಲಿಲ್ಲ ಅಂದರೆ ಆ ಮಗುವಿಗೆ ಜೀವಕ್ಕೆ ಅಪಾಯ ಇದೆ ಅಂತೇಳಿ ವೈದ್ಯರು ಕೂಡ ಹೇಳಿದ್ದಾರೆ. ದಯಮಾಡಿ ತಾವು ರಕ್ತವನ್ನು ಕೊಟ್ಟು ನಮ್ಮಂಥ ಥೆಲೆಸೀಮಿಯಾ ರೋಗದ ಮಗುವಿಗೆ ಜೀವದಾನವನ್ನು ಮಾಡಿರಿ. ಇದೇ ಬರ್ತಕ್ಕಂಥ ಹದಿನಾರನೇ ತಾರೀಕರಂದು ಚಿಕ್ಕ ಮಕ್ಕಳ ಆಸ್ಪತ್ರೆ ಆಗಿರ್ತ ಮಹೇಶ್ವರಿ ಆಸ್ಪತ್ರೆ ಇಳಕಲ್ ಇಲ್ಲಿ ರಾಮಾನುಜಾಚಾರ್ಯ ಫೌಂಡೇಶನ್ ಅವರ ಸಂಯೋಗದೊಳಗೆ ರಕ್ತದಾನ ಶಿಬಿರ ನೀಡ್ತಾ ಇದೆ. ದಯವಿಟ್ಟು ಅದರ ಪಾಲ್ಗೊಂಡು ನಮ್ಮಂಥ ರಕ್ತದಾನಿ ನಮ್ಮಂಥ ರಕ್ತದ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳಿಗೆ, ಥೆಲೆಸೀಮಿಯಾ ರೋಗ ಮಕ್ಕಳಿಗೆ ನೀವು ರಕ್ತವನ್ನು ಕೊಟ್ರೆ ಆ ಮಕ್ಕಳು ಬದುಕ್ತಾರ, ನಿಮ್ಮ ಹೆಸರು ಹೇಳಿ ಅವೆಲ್ಲ ಬದುಕ್ತಾರ ಅಂತೇಳಿ ನಿಮ್ಮ ಕೈ ಮುಗಿದು ಹೇಳ್ತೀವಿ. ನಮ್ಮಂಥ ಕಷ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ನೀವು ಸಹಾಯ ಮಾಡ್ತೀರಿ ಅಂತೇಳಿ ರಕ್ತದಾನಿಗಳಲ್ಲಿ ನಾವು ಕೈ ಮುಗಿದು ಕೇಳ್ಕೊತೀವಿ. ದಯವಿಟ್ಟು ನಮ್ಗೆ ರಕ್ತದಾನ ಕೊಡ್ರಿ, ನಮ್ಮ ಮಕ್ಕಳನ್ನು ಬದುಕಿಸ್ರಿ ಅಂತ ನಾವು ಕೇಳ್ತಾ ಇದ್ದೀವಿ ಕೈ ಮುಗಿದು.
ತಲಸೀಮಿಯಾ ಮಕ್ಕಳ ಜೀವನ ರಕ್ತದಾನಿಗಳ ಕೈಯಲ್ಲಿ.
ಈ ರಕ್ತದಾನ ಶಿಬಿರ ತಲಸೇಮಿಯಾ ಮಕ್ಕಳಿಗಾಗಿ ಬರುವ ದಿನಾಂಕ ಹದಿನಾರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹೇಶ್ವರಿ ಆಸ್ಪತ್ರೆಯಲ್ಲಿ ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಥಲಸೇಮಿಯಾ ಕಾಯಿಲೆಯಿಂದ ಬಳಲುತ್ತಿರುವ ಮಕ್ಕಳಿಗಾಗಿ ವಿಶೇಷ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ರಕ್ತದಾನ ಮಾಡಿ ಈ ಮಕ್ಕಳಿಗೆ ಒಂದು ಉಜ್ವಲ ಭವಿಷ್ಯವನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.